ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ದಾಂಪತ್ಯ ಸಮಸ್ಯೆ ನೋಡಿ, ಗಂಡ ಹೆಂಡತಿಯರು ವಿರಸ ಭಾವನೆ ವಿಚ್ಛೇದನದವರೆಗೂ ಹೋಗುವಂತಹ ಸಮಸ್ಯೆಗಳು ಖಂಡಿತ ಈ ಇತ್ತೀಚಿನ ದಿನಗಳಲ್ಲಿ ಖಂಡಿತವಾಗ್ಲೂ ಎಲ್ಲರ ಮನೆಯಲ್ಲಿ, ಎಲ್ಲರ ಅನ್ನೋದಕ್ಕೆ ತಪ್ಪಾಗತ್ತೆ, ಕೆಲವೊಬ್ಬರ ಮನೆಯಲ್ಲಿ ಈ ಸಮಸ್ಯೆಗಳು ಇದ್ದೇ ಇರುತ್ತೆ. ಆದರೆ ಕೆಲವೊಂದು ಸಮಸ್ಯೆಗಳು ಹೇಗಪ್ಪ ಉಂಟಾಗತ್ತೆ ಅಂತಂದರೆ, ನಮ್ಮ ದೆಸೆಗಳ ಕಾರಣದಿಂದಾಗಲೂ ಈ ಒಂದು ಸಮಸ್ಯೆ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ವೀಕ್ಷಕರೇ, ಈ ಒಂದು ಸಮಸ್ಯೆಗೆ ಒಂದು ಚಿಕ್ಕ ಪರಿಹಾರಗಳು ಉಂಟು. ಆ ಪರಿಹಾರಗಳನ್ನು ಖಂಡಿತ ನಾವು ಮಾಡಿಕೊಂಡಿದ್ದೇ ಆದರೆ ಖಂಡಿತವಾಗ್ಲೂ ಈ ಸಮಸ್ಯೆಗಳಿಂದ ಹೊರ ಬರ್ತೀರಿ ಅಂತಲೇ ಹೇಳ್ಬೋದು. ನೋಡಿ, ನಾವು ಮದುವೆ ಆಗಿರುವಂತಹ ಡೇಟ್ಗಳು ಕೂಡ, ಇದು ಮ್ಯಾರೇಜ್ ಡೇಟ್ ಕೂಡ ಒಂದು ಸಮಸ್ಯೆಗೆ ಕಾರಣ ಅಂತಲೇ ಹೇಳ್ತೀನಿ. ನೋಡಿ, ಯಾರೇ ಒಂದು ಈ ಡೇಟಲ್ಲಿ, ನಾನು ಹೇಳುವಂಥ ಈ ಒಂದು ಡೇಟಲ್ಲಿ ಮದುವೆ ಆಗಿದ್ದೇ ಆದರೆ ಅವರು ಖಂಡಿತ ವಿವಾಹ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಖಂಡಿತ ಮುಂಬರುವ ದಿನಗಳಲ್ಲಿ ಈಗ ಎದುರಿಸ್ತಾ ಇಲ್ಲ, ನಾವು ಚೆನ್ನಾಗಿದ್ದೀವಿ, ಅದೇ ಡೇಟಲ್ಲಿ ಮದುವೆ ಆಗಿದ್ದೀವಿ, ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ. ಖಂಡಿತ ಇದ್ದರೆ ಸಂತೋಷ, ನಮಗೂ ತುಂಬ ಖುಷಿ ಆಗುತ್ತೆ. ಆದರೆ ಈ ಒಂದು ಡೇಟಲ್ಲಿ ಮದುವೆ ಆದಂತಹ ನವಜೋಡಿಗಳ ದಾಂಪತ್ಯದಲ್ಲಿ ಖಂಡಿತ ಬಿರುಕುಂಟಾಗುತ್ತಂತಲೇ ಹೇಳ್ತೀನಿ. ಯಾಕಂದರೆ ಇದು ನನ್ನ ಅನುಭವ, ನಾನು ಖುದ್ದಾಗಿ ಪರಿಶೀಲನೆ ಮಾಡಿದಂತಹ ಒಂದು ವಿಷಯ ಅಂತಲೇ ಹೇಳ್ತೀನಿ. ಖಂಡಿತವಾಗ್ಲು ಯಾಕೆ ಆ ಸಂಖ್ಯೆಗಳು ಯಾವಪ್ಪ ಅಂತಂದರೆ, ಸಂಖ್ಯೆಯಲ್ಲಿ ಒಂದು 7 ಅನ್ನೋದು, 7, 25, ಹೀಗೆ 16 ಹೀಗೆ ಬರುತ್ತಲ್ಲ, ಈ ಡೇಟಲ್ಲಿ ಮದುವೆ ಆದಂತಹ ಒಂದು ಡೇಟಲ್ಲಿ ಮದುವೆ ಆದಂಥ ನವಜೋಡಿಗಳು ಸಹ ಅಷ್ಟೇ ದಾಂಪತ್ಯದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾರೆ ಅಂತಲೇ ಹೇಳ್ತೀನಿ. ಖಂಡಿತವಾಗ್ಲೂ ಹಾಗೆ 8, 8, 26, ಹೀಗೆ 17 ಈ ಡೇಟಲ್ಲೂ ಕೂಡ ಮದುವೆ ಆದಂತಹ ದಾಂಪತ್ಯ ಜೀವನ ಮುರಿದು ಬೀಳುವಂತಹ ಚಾನ್ಸಸ್ ಇರುತ್ತೆ, ಅಥವಾ ತುಂಬ ಮನಸ್ತಾಪಗಳಿದ್ದು ಜೀವನ ಮಾಡ್ತಾನೆ ಇರ್ತಾರೆ ಅಂತಲೂ ಹೇಳ್ಬೋದು, ಅಥವಾ ದೂರ ಆಗಿರ್ತಾರಂತಲೂ ಹೇಳ್ಬೋದು. ಹಾಗೆ ಇನ್ನೊಂದು ಯಾವುದಪ್ಪ ಡೇಟು 4, 13 ಹೀಗೆ ಇಂಥ ಡೇಟಲ್ಲೂ ಕೂಡ ಮದುವೆ ಆಗಬಾರ್ದು. ಇನ್ನು 5 ಈ ಡೇಟಲ್ಲೂ ಕೂಡ 50-50 ಅಂತ ಹೇಳ್ತೀನಿ. ಈ ಡೇಟಲ್ಲೂ ಮದುವೆ ಆದ ದಾಂಪತ್ಯ ಜೀವನ 50-50 ಅಂತ ಹೇಳ್ತೀವಿ. ಈಗ ನೋಡಿ, ನಾನು ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ದಾಂಪತ್ಯ ಜೀವನದಲ್ಲಿ ವಿರಸಗಳು ಉಂಟಾಗಿದೆ, ದೂರ ಆಗಿದ್ರೆ, ಒಬ್ರಿಗೊಬ್ರು ಅರ್ಥ ಮಾಡ್ಕೊತಾ ಇಲ್ಲ ಅನ್ನೋದು ಒಂದಾಯ್ತು. ಇನ್ನೊಂದು ಒಂದು ದಿನಾಂಕದಿಂದ ಈ ರೀತಿ ಮದುವೆ ಆಗಿರುವಂಥ ಡೇಟ್ಗಳ ಕಾರಣ ಆದರೆ ಒಂದು 70%. ಇನ್ನು ಕೆಲವೊಂದು ಏನಪ್ಪ ಹೇಳೋದಾದ್ರೆ, ನಮ್ಮ ಹಸ್ತದಲ್ಲಿ ಖಂಡಿತ ಆ ಒಂದು ವಿವಾಹ ವಿಚ್ಛೇದನ ಆಗಿರಬಹುದು, ಅಥವಾ ನಮ್ಮ ದಾಂಪತ್ಯ ಜೀವನ ಚೆನ್ನಾಗಿರುತ್ತೋ ಅಥವಾ ಚೆನ್ನಾಗಿಲ್ಲ ಅನ್ನೋದು ತಿಳಿದು ಬರುತ್ತೆ. ಯಾಕಂದರೆ ನಾವು ಪರೀಕ್ಷೆ ಮಾಡಿ ಅದರ ಸಲುವಾಗಿ ವಿಚಾರ ನೋಡಿ ಮಾಡೋದಾದರೆ ಒಂದು ಸರ್ಪದೋಷ, ಒಂದು ಕುಜ ದೋಷ ಉಂಟಾದಲ್ಲಿ ದಾಂಪತ್ಯದಲ್ಲಿ ಸುಖ ಶಾಂತಿ ಇರೋಲ್ಲ ಅಂತಲೇ ಹೇಳ್ಬೋದು. ನೋಡಿ, ನೀವು ಖಂಡಿತವಾಗ್ಲೂ ನಿಮ್ಮ ಹಸ್ತದಲ್ಲಿ ಈ ರೀತಿ ಸಮಸ್ಯೆ ಇದ್ದರೆ ನಾವು ಪರಿಶೀಲನೆ ಮಾಡಿದಾಗ ಖಂಡಿತವಾಗ್ಲೂ ಈ ಮಾತನ್ನು ನಾವು ಹೇಳ್ತೀವಿ. ಆದರೆ ಇದಕ್ಕೂ ಒಂದು ಪರಿಹಾರ ಉಂಟು. ಒಂದು ಸಮಸ್ಯೆ ಇದ್ದಲ್ಲಿ ಖಂಡಿತ ನಮಗೆ ಒಂದು ಪರಿಹಾರ ಉಂಟು ಅನ್ನೋ ಭಾವನೆ ನಿಮ್ಮಲ್ಲಿ ಇರಬೇಕು. ಸಮಸ್ಯೆ ಇದೆ ಅನ್ನೋ ಮಟ್ಟಿಗೆ ಯೋಚನೆ ಮಾಡೋದಾದರೆ, ಸಮಸ್ಯೆ ಇದೆ, ಕಷ್ಟದಲ್ಲಿ ಜೀವನ ಮಾಡಬೇಕು, ನೊಂದುತ್ತಾ ಜೀವನ ಮಾಡಬೇಕು ಅಂದರೆ ಯಾರಿಗೂ ಆಗೋಲ್ಲ ಅಲ್ವಾ? ಖಂಡಿತವಾಗ್ಲೂ ಈ ಒಂದು ಸಮಸ್ಯೆಯಿಂದ ಹೊರಬರಲಿಕ್ಕೆ ಕೆಲವೊಂದು ತಂತ್ರಗಳಿದೆ, ಖಂಡಿತ ಅದನ್ನು ನೀವು ಫಾಲೋ ಮಾಡಿ. ನಾನು ಹೇಳ್ತೀನಿ ನಿಮಗೆ. ನೋಡಿ, ಫಸ್ಟ್ ಆಫ್ ಆಲ್ ದಾಂಪತ್ಯ ಜೀವನದಲ್ಲಿ ಈ ರೀತಿ ಸಮಸ್ಯೆ ಇದ್ದಾಗ ಏನಪ್ಪ ಅಂತಂದರೆ, ಮದುವೆಯ ಡೇಟನ್ನು ಒಂದು ಉತ್ತಮ ಡೇಟಿನಲ್ಲಿ ಮದುವೆ ಆಗೋದು ಒಂದು, ಅದು ಸಂಪೂರ್ಣವಾಗಿ ಯೋಚನೆ ಮಾಡಬೇಕು. ಒಳ್ಳೆಯ ಡೇಟಲ್ಲಿ ನಮ್ಮ ಬಳಿ ಬಂದರೆ ಖಂಡಿತ ರಾಜಯೋಗದ ಒಂದು ಡೇಟನ್ನು ನಾವು ಇಟ್ಕೊಡ್ತೀವಿ. ಇದ್ರ ಸಮಸ್ಯೆಗೆ ಏನು ಪರಿಹಾರ ಅನ್ನೋದು ಖಂಡಿತ ಸೂಚನೆ ಮಾಡ್ತೀವಿ. ದಾಂಪತ್ಯ ಸಮಸ್ಯೆ ಇದ್ದಲ್ಲಿ ಖಂಡಿತ ಒಂದು ಹೇಗಪ್ಪ ಅಂತಂದರೆ ಕೆಲವು ತಂತ್ರಗಳ ಮೂಲಕ, ಯಂತ್ರಗಳ ಮೂಲಕ ಸರಿಪಡಿಸ್ಕೋಬಹುದು, ಇಲ್ಲ ಅಂತ ಏನಿಲ್ಲ. ಸಮಸ್ಯೆ ಇದೆ ಅಂತಂದರೆ ಪರಿಹಾರ ಉಂಟು ಅಂತ ಹೇಳ್ತಾ ಇದ್ದೀವಲ್ಲ, ಇದೇ ಕಾರಣ. ಅದು ನಂಬಿ ನೀವು. ಮತ್ತು ಇನ್ನೇನಪ್ಪ, ಈ ಒಂದು ಸಮಸ್ಯೆಯಿಂದ ನಾನೊಂದು ಕೆಲವೊಂದು ಎರಡು ಚಿಕ್ಕ ರೆಮಿಡಿಗಳನ್ನು ಖಂಡಿತ ಹೇಳ್ತೀನಿ. ಇದರಿಂದನೂ ಕೂಡ ನಿಮ್ಮ ಸಮಸ್ಯೆ ಸ್ವಲ್ಪ ಮಟ್ಟಿಗಾದರೂ ಆ ಸಮಸ್ಯೆಗಳಿಂದ ಹೊರಬಂದು ಅನ್ಯೋನ್ಯ ದಾಂಪತ್ಯವನ್ನು ನೀವು ನಡೆಸಬೇಕು. ಒಳ್ಳೆ ಜೀವನ, ವೈವಾಹಿಕ ಜೀವನವನ್ನು ನೀವು ನಡೆಸಲಿ ಅನ್ನೋ ಒಂದು ಕಾರಣಕ್ಕೆ ಈ ಎರಡೂ ಒಂದು ತಂತ್ರಗಳನ್ನು ನಿಮಗೆ ಹೇಳ್ತೀನಿ. ಅದನ್ನು ನೀವು ಕೂಡ ಫಾಲೋ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಸಮಸ್ಯೆ ಇದ್ದಲ್ಲಿ ಖಂಡಿತ ಈ ವಿಡಿಯೋವನ್ನು ಶೇರ್ ಮಾಡಿ. ಯಾವಪ್ಪ ಆ ಸಮಸ್ಯೆಗೆ ಒಂದು ಪರಿಹಾರ ತಂತ್ರಗಳು ಅನ್ನೋದಾದರೆ, ಒಂದು ಶುಕ್ರನ ಸ್ಥಾನ ಇಲ್ಲಿ ವಿವಾಹ ಜೀವನಕ್ಕೆ ತುಂಬ, ಪ್ರೇಮ ಜೀವನಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ವಹಿಸುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಆ ಕಾರಣಕ್ಕೆ ಶುಕ್ರನ ಸ್ಥಾನ ನಮ್ಮ ಹಸ್ತದಲ್ಲಿ, ನವಗ್ರಹಗಳ ಸ್ಥಾನಗಳು ನಾವು ಇಲ್ಲೇ ಕಾಣ್ತೀವಿ. ಯಾಕಂದರೆ ಈ ಹಸ್ತದಲ್ಲಿ ಸಂಪೂರ್ಣ ಜೀವಿತಾವಧಿಯ ರೇಖೆಗಳು ನಮಗೆ ಮೂಡಿರುತ್ತೆ. ನಮ್ಮ ಕರ್ಮ, ನಮ್ಮ ಹಣೆ ಬರಹ ಮತ್ತು ಕೈ ಬರಹ ಯಾವತ್ತೂ ತಪ್ಪಲ್ಲ. ಇಲ್ಲಿ ಇರೋದೇನೆ ನಮಗೆ ನಿಮ್ಮ ಜೀವನದಲ್ಲಿ ನಮಗೆ ಸಿಗುತ್ತೆ. ಹೆಣ್ಣು, ಹೊನ್ನು, ಮಣ್ಣು ಖಂಡಿತವಾಗ್ಲೂ ಸಿಗುತ್ತೆ. ಹಾಗಾಗಿ ನಿಮ್ಮ ಹಸ್ತವನ್ನು ನಾವು ಪರಿಶೀಲನೆ ಮಾಡಿದಾಗ ಖಂಡಿತ ಏನಿದೆ ಸಮಸ್ಯೆ, ನಿಮ್ಮ ಪಾಲಿಗೆ ಎಂಥ ಭಾಗ್ಯ ಒಲಿದು ಬರುತ್ತೆ ಏನು ಅನ್ನೋದು ನಾವು ಖಂಡಿತ ವಿಶ್ಲೇಷಣೆ ಮಾಡಿ ತಿಳಿಸ್ತೀವಿ. ಒಂದು ನೋಡಿ ವೀಕ್ಷಕರೇ, ಶುಕ್ರಸ್ಥಾನ ತುಂಬ ಚೆನ್ನಾಗಿದ್ದರೆ ಒಂದು ದಾಂಪತ್ಯ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ಕಾಣ್ತೀವಿ ಅಂತ ಹೇಳ್ತೀವಿ. ಹೀಗಾಗಿ ನಾವು ಶುಕ್ರ ಗ್ರಹದ ಒಂದು ವಜ್ರವನ್ನು, ರತ್ನವನ್ನು ನಾವು ಧರಿಸಿದ್ದೇ ಆದರೆ ನೋಡಿ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇದ್ದವರು ಖಂಡಿತವಾಗ್ಲೂ ನೀವು ಈ ಒಂದು ವಜ್ರ ಧಾರಣೆ ಮಾಡೋದ್ರಿಂದ ದಾಂಪತ್ಯದಲ್ಲಿ ವಿರಸವನ್ನು ಕಡಿಮೆ ಮಾಡ್ಕೋಬೋದು, ಒಳ್ಳೆಯ ಜೀವನವನ್ನು ನಡೆಸ್ಬೋದು ಅಂತಲೇ ಹೇಳ್ತೀನಿ. ಇದು ಒಂದು ತಂತ್ರವನ್ನು ನೀವು ಖಂಡಿತ ಮಾಡಿ. ಹೀಗೆ ಮತ್ತು ಕುಜ ದೋಷ ಮತ್ತು ಸರ್ಪದೋಷ ಕೂಡ ಉಂಟು. ಆ ಕುಜ ಮತ್ತು ಸರ್ಪದೋಷಕ್ಕೂ ನಾವು ಒಂದು ಪರಿಹಾರ ಸೂಚನೆ ಮಾಡ್ತೀವಿ. ಈ ರೀತಿಯಾಗಿ ಮಾಡಬೇಕು ಅನ್ನೋದು ನಾವು ಹೇಳ್ತಾ ಇರ್ತೀವಿ. ಖಂಡಿತ ನೀವು ಈ ಸಮಸ್ಯೆಗೆ ಇದ್ದಲ್ಲಿ ಖಂಡಿತ ಭೇಟಿ ಮಾಡಿ ನಮ್ಮನ್ನು. ನಿಮ್ಮ ಸಮಸ್ಯೆಗಳಿಗೆ ಒಂದು ಸರಿಯಾದ ಒಂದು ಮಾರ್ಗಸೂಚನೆಯನ್ನು ನಾವು ಖಂಡಿತ ನೀಡ್ತೀವಿ ನಿಮಗೆ. ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಖಂಡಿತ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮಗೆ ಹೀಗೆ ಇರಲಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಆತ್ಮೀಯರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಖಂಡಿತ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.